Hi friends, welcome back to my channel. Friends, ಇದೇನು ಅಂದ್ಕೊಂಡಿದ್ದೀರಾ? ಪಡವಲಕಾಯಿ ಅಂದ್ಕೊಂಡ್ರೆ ಅಲ್ಲ, ಇಷ್ಟು ಉದ್ದದ ಬಿಡೋದು ಪಡವಲಕಾಯಿನೇ ಅಲ್ವಾ? ಅಲ್ಲ, ಆದರೆ ಇದು ಹೀರೆಕಾಯಿ. ಅದು ನನ್ನ ಮನೆ ಹಿತ್ತಲಲ್ಲಿ, ಅಂದರೆ ನಮ್ಮನೆ ಗಾರ್ಡನ್ನಲ್ಲಿ ನಾನು ಬೆಳೆದಿರೋದು ಇದು ಹೀರೆಕಾಯಿ. ಅಂದರೆ ನಮ್ಮನೆ ಗಿಡದಲ್ಲೇ ಬೆಳೆದಿದ್ದು ಇದು. ತುಂಬ ನನಗೆ ಇಷ್ಟ ಆಯಿತು, ಅದಕ್ಕೆ ನಾನು ಅಳತೆ ಮಾಡಿ ನೋಡಿದೆ ಎಷ್ಟು ಇಂಚಿದೆ ನೋಡೋಣ ಅಂತ. ಫ್ರೆಂಡ್ಸ್, ನೀವು ಈ ಥರ ಗಾರ್ಡನ್ನೆಲ್ಲ ನಿಮ್ಗೆ ಇಷ್ಟಪಡ್ತೀರಾ, ಮನೇಲೇ ತರಕಾರಿ ಬೆಳ್ಕೋಬೇಕು ಅಂತಂದರೆ ನೋಡಿ ಆರಾಮಾಗಿ ಬೆಳ್ಕೊಬೋದು. ಏನು ಖರ್ಚೇನು ಮಾಡಿಲ್ಲ ನಾನು. ನಮ್ಮ ಮನೇಲಿ ಸ್ವಲ್ಪ ಜಾಗ ಇದೆ, ಅದ್ರ ಮಣ್ಣು ಚೆನ್ನಾಗಿಲ್ಲ, ರೇತಿ ಉಸುಕಿನ ಮಣ್ಣು. ಬದನೆ ಗಿಡ ನೋಡಿ, ನಾನೀಗೊಂದು 4 ತಿಂಗಳ ಹಿಂದೆ ಹಾಕಿದ್ದೆ ಮಳೆಗಾಲದಲ್ಲಿ. ಅದು ಆವಾಗ ಅಷ್ಟೆಲ್ಲ ಹೂ ಬಿಟ್ಟಿರಲಿಲ್ಲ, ಈಗ ಬಿಡ್ತಾ ಇದೆ ನೋಡಿ. ಚಳಿಗಾಲದಲ್ಲಿ 3-4 ಬದನೆಕಾಯಿ ಬಿಟ್ಟಿದೆ, ಒಂದಂತೂ ದೊಡ್ಡದಾಗಿದೆ. ಇದಕ್ಕಿಂತನೂ ಒಂದು ತಿಂಗಳ ಮೊದಲು ದೊಡ್ಡ ಬದನೆಕಾಯಿ ಬಿಟ್ಟಿತ್ತು. ಫಸ್ಟ್ ಟೈಮು ಅದು ಮಂಕಿ ಬಂದು ತೊಗೊಂಡೋಯ್ತು. ಓಕೆ, ಭಗವಾನ್ ಅಂದರೆ ದೇವರು ಈ ಹನುಮಂತ ತಗೊಂಡು ಹೋದ ಅಂತ ನಾನು ಖುಷಿ ಆಯಿತು ನನಗೆ, ದೇವ್ರಿಗೆ ಹೋಯ್ತಲ್ಲ ಅಂತ. ಆಮೇಲೆ ನೋಡಿ ಹೀರೆಕಾಯಿ ಎಷ್ಟು ಲಾಂಗ್ ಬಿಟ್ಟಿದೆ ಅಂತ, ತುಂಬಾ ಉದ್ದ ಇದೆ ಫ್ರೆಂಡ್ಸ್. ಇದೇ ಥರ 2-3 ಇದೆ. ಆಮೇಲೆ ತುಂಬ ಹೂವು ಬಿಟ್ಟಿದೆ, ತುಂಬ ಕಾಯಿ ಬಂದಿದೆ. 8-10 ಕಾಯಿ ಆಲ್ರೆಡಿ ಇದೆ ಬಳ್ಳಿಯಲ್ಲಿ. ಒಂದು ಹೀಗೆ ನಾನು ಒಂದು ಸಣ್ಣ ಥರ್ಮಕೋಲ್ ಥರ ಪಾಟ್ ಇದೆ, ಅದರಲ್ಲಿ ನಾನು ಹಾಕಿದ್ದೆ ಬೀಜ. ನನಗೆ ಆ್ಯಕ್ಚುಲಿ ಆನ್ಲೈನ್ ನಾನು ತರಿಸಿದ್ದು, ತುಂಬ ಒಂದು ಪ್ಯಾಕೆಟ್ ಇತ್ತು ಬೀಜಗಳದ್ದು. ನೋಡಿ ಥರ್ಮಕೋಲಲ್ಲಿ ಹೆಂಗೆ ಬಂದಿದೆ ಅಂತ, ಸಣ್ಣ ಥರ್ಮಕೋಲು. ಅದರಲ್ಲಿ ಒಂದಷ್ಟು ಬೀಜಗಳಿದ್ವು, ನಂಗೆ ಗೊತ್ತಿರಲಿಲ್ಲ ಅದು ಹೀರೆಕಾಯಿನ, ಹಾಲು ಸೋರೆಕಾಯಿನ, ಪಂಪ್ಕಿನ ಏನೂ ಗೊತ್ತಿರಲಿಲ್ಲ, ಯಾವುದೊಂದು ಬೀಜ ಅಂತ ನಾನು ಅದರಲ್ಲಿ ಹಾಕಿದ್ದೆ. ಆಮೇಲೆ ಹೀಗೆ ಒಂದು ಬೇಲಿ, ಒಂದರ ಈ ಥರ ಬೇಲಿ ಇದೆ ತಂತಿದು, ಅದಕ್ಕೆ ಹಬ್ಸಿದ್ದೀನಿ. ಗಿಡ ಹಬ್ತಾ ಇದೆ ಬಳ್ಳಿ ಅಂತ, ತುಂಬ ಚೆನ್ನಾಗಿ ಬರ್ತಾ ಇದೆ ಹೂವುಗಳು. ಈಗಂತೂ ಇನ್ನು ಡೈಲಿ ಕಿತ್ಕೋಬೋದು ಎಷ್ಟು. ಈಗ 2 ಆಲ್ರೆಡಿ ನಾನು ತೊಗೊಂಡು ಬಂದಿದ್ದೀನಿ ದೊಡ್ಡದು. ಇದು ಒಂದು ನೋಡಿ ಸ್ವಲ್ಪ ದೊಡ್ಡದಾಗ್ತಾ ಇದೆ. ತುಂಬ ಇಷ್ಟ ಆಗುತ್ತೆ ಅಲ್ವಾ ಮನೇಲಿ ಬೆಳೆದಿದ್ದು ಯಾವುದೇ ಒಂದು ತರಕಾರಿ ಆದರೂ. ನಾವು ಬೇಕಾದ್ರೆ ಹೊರಗಡೆ ಮಾರ್ಕೆಟಿಂದ 1000 ರೂಪಾಯಿ ಕೊಟ್ಟು ಯಾವುದೇ ಒಳ್ಳೆ ತಂದ್ರೂ ಮನೇಲಿ ಒಂದೇ ಬಿಟ್ಟಿತ್ತು ಅಂದರೂ ಅದರದ್ದು ಖುಷಿನೇ ಬೇರೆ, ನಮ್ಮದು ಫೀಲಿಂಗ್ ಇರುತ್ತೆ ಅಲ್ವಾ, ನಾವು ಚೆನ್ನಾಗಿ ಖುಷಿಯಿಂದ ಬೆಳೆದಿರ್ತೀವಿ. ಇದಕ್ಕೆ ನಾನು ಏನೂ ಖರ್ಚು ಮಾಡಿಲ್ಲ, ನೀರು ಹಾಕ್ತಾ ಇರ್ತೀನಿ ಡೈಲಿ, ಇಲ್ಲ ಒಂದಿನ ಬಿಟ್ಟು ಒಂದಿನ ನೀರು ಹಾಕೋದು ಫ್ರೆಂಡ್ಸ್. ಆದರೆ ನಾನು ಬೆಳೆದಿದ್ದು ಅಂತ ನಂಗೆ ತುಂಬಾ ಇಷ್ಟ. ಆಮೇಲೆ ಇನ್ನೊಂದರೆ ನಾನು ನೋಡಿ ಕೆಳಗೆ ನೆಲಕ್ಕೆಲ್ಲ ಹಬ್ಕೊಂಡಿದೆ ಈಗ ಬಳ್ಳಿ, ಮೇಲ್ಗಡೆ ಅಷ್ಟೇ ಅಲ್ಲ ಕೆಳಗಡೆ. ಇದು ಬಸಳೆ ಗಿಡ, ಬಸಳೆ ಗಿಡನ ಊರಿಂದ ತಂದಿದ್ದೆ, ಅದನ್ನು ಹೀಗೆ ದಂಟು ಊರಿದ್ದೆ, ಅದು ಹುಟ್ಟಿ ತುಂಬ ಚೆನ್ನಾಗಿ ಬೆಳೀತಾ ಇದೆ. ಎಷ್ಟೋ ಸರಿ ಕಟ್ ಮಾಡಿ ನಾನು ಸಾಂಬಾರೆಲ್ಲ ಮಾಡಿದ್ದೀನಿ ಫ್ರೆಂಡ್ಸ್. ನೀವು ಹೀಗೆ ಏನಾದರೂ ಮಾಡಬೇಕು, ಬೆಳ್ಕೋಬೇಕು ಅಂದರೆ ಒಂದು ಸಣ್ಣ ಸಣ್ಣ ಪಾಟಲ್ಲೂ ಹಾಕ್ಕೋಬೋದು. ಜಾಗ ಇಲ್ಲ, ಮನೆ ಸುತ್ತಮುತ್ತಲು ಜಾಗ ಇಲ್ಲ ಅಂದರೆ ಈ ಥರ ಒಂದು ಪಾಟಲ್ಲಿ ತಂದು ಈ ಥರ ಹಾಕ್ಕೋಬೋದು. ಇದು ಒಳ್ಳೆ ಹೈಬ್ರಿಡ್ಡು ಅನಿಸುತ್ತೆ ಈ ಹೀರೆ ಬಳ್ಳಿ ಅಂತೂ, ಚೆನ್ನಾಗಿ ಕಾಯಿ ಬಿಡ್ತಾಯಿದೆ. ನನಗಂತೂ ತುಂಬಾ ಇಷ್ಟ ಆಗುತ್ತೆ ಈ ಥರದ್ದು. ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ ಈ ಥರ ಬೆಳೆಯೋದು ಇಷ್ಟ ಆಗುತ್ತೆ. ಈಗಿನ ಕಾಲದಲ್ಲಿ ಏನು ಗೊತ್ತಾ, ಮಕ್ಕಳೆಲ್ಲ ಎಲ್ಲದೂ ತಿನ್ನಲ್ಲ, ಹೀರೆಕಾಯಿ ಅಂತೂ ತಿನ್ನೋದೇ ಇಲ್ಲ. ನಮ್ಮನೇಲಿ ನಾನು ಮೊದಲು ಹಾಗೇ ಇದ್ದೆ, ಈಗ ಚೂಸಿ ಇದ್ದೆ, ಈಗ ಪರವಾಗಿಲ್ಲ ಸ್ವಲ್ಪ ತಿಂತೀನಿ. ನಮಗೆ ಇಷ್ಟ ಆಗಲ್ಲ ಅಂದರೆ ಕೆಲವೊಂದು ಸರಿ ತರಕಾರಿ ತಿನ್ನಲೇಬೇಕಾಗುತ್ತೆ ಅಲ್ವಾ, ಎಲ್ಲ ತರಕಾರಿನೂ ತಿನ್ನಬೇಕು. ನೋಡಿ ಹಾಗಲ ಬಳ್ಳಿ ನಾನು ಈಗ ಪಲ್ಯ ಮಾಡುವಾಗ ಸ್ವಲ್ಪ ಹಣ್ಣಾಗಿರುತ್ತಲ್ವ, ಆ ಬೀಜನ ಎಸೆದಿದ್ದೆ ಒಂದು ಮಳೆಗಾಲದ ಟೈಮಲ್ಲಿ, ಅದು ಹುಟ್ಕೊಂಡಿದೆ, ಇಡೀ ಸುತ್ತಮುತ್ತಲೆಲ್ಲ ಹಬ್ಕೊಂಡು ಮೆಣಸಿನ ಗಿಡ ಒಂದಷ್ಟು ಹಚ್ಕೊಂಡಿದ್ದೆ, ಅದಕ್ಕೆಲ್ಲ ಹಬ್ಬಿ ಫುಲ್ ಮೆಣಸಿನ ಗಿಡನೆಲ್ಲ ಸ್ವಲ್ಪ ಸುತ್ಕೊಂಡ್ಬಿಟ್ಟಿತ್ತು. ಮೆಣಸಿನಕಾಯಿ ಭಾಳ ಬಿಡ್ತಾಯಿತ್ತು, ಅದಕ್ಕೆಲ್ಲ ಬಿಟ್ಕೊಂಡು ಫುಲ್ ಇದಾಗ್ಬಿಟ್ಟಿತ್ತು, ಸುತ್ತಬಿಟ್ಟಿತ್ತು. ನೋಡಿ ಎಷ್ಟೆಲ್ಲ ಈ ಥರ 3-4 ಸರಿ ಕಿತ್ಕೊಂಡಿದ್ದೀನಿ ನಾನು ಹಾಗಲಕಾಯಿನ. ಎಷ್ಟು ಮಾರ್ಕೆಟಲ್ಲಿ ತರ್ಲಿಕ್ಕೆ ಹೋದರೆ ಎಷ್ಟು ಇರುತ್ತೆ ಅಲ್ವ, ಅದಕ್ಕಿಂತ ನಮ್ಮ ಮನೇಲಿ ಬೆಳೆದಿದ್ದು ಅಂತ ಒಂದು ಖುಷಿ ಬೇರೆ, ಫೀಲಿಂಗ್ ಬೇರೆ. ನೋಡಿ ಹಸಿಮೆಣಸಿನ್ಕಾಯಿನೂ ಎಷ್ಟೆಲ್ಲ ನಾನು ಕಿತ್ಕೊಂಡು ಒಂದು ಸರಿ ನೀರು ಹಾಕಿ ತೊಳ್ಕೊಂಡೆ. ಇದೇ ಥರ ನನಗೆ ಬೇಕಾದಾಗೆಲ್ಲ 5-6 ಹಸಿಮೆಣಸಿನ್ಕಾಯಿ ಕಿತ್ಕೊಂಡು ಬರ್ತೀನಿ. ಇವತ್ತಿಗೂ ಅದು ನಮ್ಮ ಮನೇಲಿ 4-5 ಗಿಡ ಇದೆ. ನನಗೆ ಬೇಕಾದಾಗೆಲ್ಲ ಆಲ್ಮೋಸ್ಟ್ ನಾವು 1.5-2 ತಿಂಗಳಾಯಿತು ನೋಡಿ ಹಸಿಮೆಣಸಿನ್ಕಾಯಿ ತಂದೇ ಇಲ್ಲ ಮನೆಗೆ. ಆ್ಯಕ್ಚುಲಿ ಹೇಳ್ತೀನಿ ಫ್ರೆಂಡ್ಸ್, ನಂಗೆ ತುಂಬ ಇಷ್ಟ. ನೋಡಿ ಹೀರೆಕಾಯಿ ಒಂದ್ಸರಿ ಹಿಂಗೆ ಟೇಪ್ ಹಿಡಿದು ಅಳತೆ ಮಾಡಿದೆ, 20 ಇಂಚಿತ್ತು, 1.5 ಫೂಟ್ ಮೇಲಿತ್ತು ಫ್ರೆಂಡ್ಸ್. ನನಗೂ ಭಾಳ ಆಶ್ಚರ್ಯ ಆಗುತ್ತೆ, ನಿಮಗೂ ಆಶ್ಚರ್ಯ ಆಗ್ತಾ ಇದೆಯಾ? ಇದು ನಮ್ಮ ಮನೇಲಿ ಸ್ವಲ್ಪ ಹೂವಿನ ಗಿಡ, ಗುಲಾಬಿ ಮತ್ತು 2-3 ಕಲರಿಂದು ರೋಸ್ ಪ್ಲ್ಯಾಂಟ್ಸ್ ಇದೆ. ಅದಕ್ಕೆಲ್ಲ ಜಾಸ್ತಿ ನಾನು ಏನೂ ಮಾಡಿಲ್ಲ ಅಷ್ಟೊಂದು. ಆಮೇಲೆ ದಾಸವಾಳನೂ ಇದೆ. ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends, ಮತ್ತೆ ಸಿಗೋಣ ಇನ್ನೊಂದು ವೀಡಿಯೋದೊಂದಿಗೆ. Thank you.